ನೀವು ಹೀಗೇ ಕೂತು ಸಿನಿಮಾ ನೋಡ್ತಾ ಇರ್ತೀರ, ಸಿನಿಮಾ ಒಂದು ಫ್ಲೋಲ್ ಹೋಗ್ತಾ ಇರುತ್ತೆ. ಸಡನ್ನಾಗಿ ಆ ಕಥೆಯಲ್ಲಿ ಒಂದು Twist ಬಂದಿರುತ್ತೆ. ಆ Twist ಹೇಗಪ್ಪ ಇರುತ್ತೆ ಅಂದರೆ ಆ ಸಿನಿಮಾನ ಬೇರೆ ಡೈರೆಕ್ಷನ್ಗೆ ತಗೊಂಡೋಗ್ಬಿಡುತ್ತೆ. ಆ ರೀತಿ ಕತೆಗೆ Twist ಕೊಟ್ಟಂಥ ಕೆಲ ಸಿನಿಮಾದ Scenesಗಳಿದೆ. ಆ ಸೀನ್ಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ತಡ, ವಿಡಿಯೋ ಶುರು ಮಾಡೋಣ. Welcome to Aim Studios.
ಯಾದ್ರಿ ಆ ಗೋರಿ?
ನನ್ ಗಂಡಂದು.
ಸಾರಿ.
ಅಲ್ಲಿ ತನಕ ಖುಷಿ ಖುಷಿಯಾಗಿದ್ದ ಹೀರೋಗೆ ಈ ಸೀನ್ ಆದಮೇಲೆ ಏನೋ ಒಂಥರ ಬೇಜಾರು, ಏನೋ ಒಂಥರ ಫೀಲ್. ಆದರೂ ಆತ ಅದನ್ನು ತೋರಿಸ್ಕೊಳ್ಳಲ್ಲ. ಏನೋ ಬೇರೆ ಎಕ್ಸ್ಪೆಕ್ಟ್ ಮಾಡಿದಂಥ ಪ್ರೇಕ್ಷಕರಾದ ನಮಗೂ ಕೂಡ ಒಂದು ಸೆಕೆಂಡು ವಾ ಈ ಥರ ಆಗ್ಬಿಡ್ತಲ್ಲ ಅಂತ ಅನ್ಸೋ ಸೀನ್ ಆಗಿತ್ತು ಕೂಡ ಇದು. ಸಖತ್ Twist ಅಲ್ವಾ?
ಹಾಯ್.
ಹಾಯ್, ಯಾರ್ ನೀವು?
ಈ ಸಿನಿಮಾ ನೋಡಿದಂಥ ಪ್ರೇಕ್ಷಕನಿಗೆ ಈ ಸೀನ್ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಸಿನಿಮಾದ ಮೇನ್ ಸೀನ್ ಅಂತಲೇ ಹೇಳ್ಬೋದು. ಪ್ರೀತಿ ಮಾಡೋ ಹುಡುಗಿನೇ ನೀವು ಯಾರು ಅಂತ ಕೇಳಿದಾಗ ಮನಸ್ಸು ಯಾವ ರೀತಿ ಆಗೋದಿಲ್ಲ ಅಂತ ಯೋಚನೆ ಮಾಡಿ. ಸಿಂಪಲ್ ಸುನಿ ಅವರ ಬ್ರಿಲಿಯನ್ಸ್ ಇರೋದೇ ಇಲ್ಲ ಅಲ್ವಾ? ಎಕ್ಸಲೆಂಟ್ ಸೀನ್ ಆಗಿತ್ತು ಇದು. ಇನ್ನೇನು ಹೀರೋ ಹೀರೋಯಿನ್ಗೆ ಲವ್ ಆಗೇ ಬಿಡ್ತು ಅನ್ನೋಷ್ಟರೊಳಗೆ ಆ Twist ಬಂದೇ ಬಿಡುತ್ತೆ ಅಲ್ವಾ? ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ Twist ಆಗಿತ್ತು ಅದು. ಆನಂತರ ಆ ಕಥೆಯ ದಿಕ್ಕೇ ಬದಲಾಗ್ಬಿಡುತ್ತೆ. ಹೀರೋ ಫುಲ್ ಚೇಂಜ್ ಆಗ್ಬಿಡ್ತಾನೆ, ಸೀರಿಯಸ್ ಆಗ್ಬಿಡ್ತಾನೆ. ರೆಸ್ಟ್ is history ಅಲ್ವಾ? ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟೇ ಅಲ್ವಾ? ಕತೆ ಏನೋ ಸ್ಮೂತಾಗಿ ಹೋಗ್ತಿದೆ ಅನ್ನೋಷ್ಟರೊಳಗೆ ಈ Twist ಬಂದೇ ಬಿಡುತ್ತೆ. ಭಯಾನಕ Twist. ಕೂತು ನೋಡೋ ಪ್ರೇಕ್ಷಕರ ಕಣ್ಣಲ್ಲಿ ನೀರು ಬರ್ಸಿದಂಥ ಸೀನ್ ಆಗಿದ್ದಿದ್ದು. ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ? ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮತ್ತು ಶೇರನ್ನು ಮಾಡಿ.